Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ ನೀವು? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಬುಧವಾರದ ಲಾಗ್ ರೀ. ನನ್ನ ಮಕ್ಕಳು ಚಿಕನ್ ಬಿರಿಯಾನಿ ಮಾಡಂದ್ರು ಫ್ರೆಂಡ್ಸ್, ಹಂಗಾಗಿ ನಾನು ಇವತ್ತು ಚಿಕನ್ ಬಿರಿಯಾನಿ ಮಾಡಕತ್ತೀನಿ. ನಿಮಗೂ ಕೂಡ ಶೇರ್ ಮಾಡಿದ್ರೆ ಅಂದ್ಬಿಟ್ಟು ಫಸ್ಟ್ ಟೈಮ್ ಮಾಡ್ತಾ ಇರೋದು ಫ್ರೆಂಡ್ಸ, ನೋಡಿ ನನಗೆ ಸಪೋರ್ಟ್ ಮಾಡಿ.
ನೋಡಿರಿ ಯಾವ ಥರ ಮಾಡ್ತೀನಿ ನಾನು ಸಿಂಪಲ್ಲಾಗಿ ಅನ್ನೋದು ನಿಮ್ಗೆ ತಿಳಿಸ್ಕೊಟ್ರಾಯ್ತು ವಿಡಿಯೋದಾಗ ಅಂತಂದ್ಬಿಟ್ಟು ಇವಾಗ ನಾನು ನಿಮ್ಗೆ ತಿಳಿಸ್ಕೊಡಕತ್ತೀನಿ ಫ್ರೆಂಡ್ಸ. ನೋಡಿ ಬರ್ರಿ ಯಾವ ಥರ ಮಾಡ್ತೀನಿ ಚಿಕನ್ ಬಿರಿಯಾನಿ ಅಂದ್ಬಿಟ್ಟು. ಏನೇನು ಐಟಮ್ಸ್ ತೊಗೊಂಡೇನಂದ್ರೆ ಇಲ್ಲಿ ತೋರಿಸ್ತೀನಿ ನೋಡಿರಿ. ನೋಡಿ ಫ್ರೆಂಡ್ಸ, ಪಲಾವ್ ಎಲೆ, ಮೆಣಸು, ಏಲಕ್ಕಿ, ಲವಂಗ ಮತ್ತು ಚಕ್ಕೆ, ಹೂವು ಇಷ್ಟು ತೊಗೊಂಡೇನಿ ರೀ ನಾನು ಬಿರಿಯಾನಿ ಮಾಡೋಕೆ ಮಸಾಲೆ. ಮತ್ತು ಇಲ್ಲಿ ಪುದೀನ, ಕೊತ್ತಂಬರಿ ಅದ ರೀ. ಹಾಗೆ ದೊಡ್ಡ ದೊಡ್ಡದಾಗಿ ಈಗ ಒಂದು ದೊಡ್ಡದಾಗಿ ಎರಡು ಈರುಳ್ಳಿ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಎರಡು ಟೊಮೆಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ. ಹಾಕೋದ್ರಿಂದ ತುಂಬಾ ಟೇಸ್ಟ್ ಆಗ್ತದೆ ಅಂದ್ಬಿಟ್ಟು. ಇವಾಗ ನಾನು ಬುಲೆಟ್ ರೈಸ್ ಈ ಥರ ತೊಗೊಂಡೇನಿ ರೀ, ಎರಡು ಗ್ಲಾಸ್ ತೊಗೊಂಡೇನಿ ರೀ ನಾನು. ಇದು ಅರ್ಧ ಕೆ ಜಿ ಚಿಕನ್ ತೊಗೊಂಡೇನಿ ರೀ ನಾನು. ಈ ಗ್ಲಾಸಿಂದ ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಇವಾಗ ಯಾವ ಥರ ಮಾಡ್ತೀನಿ ನಾನು ತೋರಿಸ್ತೀನಿ ರೀ, ಬನ್ನಿರಿ. ಇವಾಗ ಒಂದು ಈ ಥರ ದೊಡ್ಡದೊಂದು ಪಾತ್ರೆ ಇಟ್ಕೊಂಡೇನಿ ರೀ. ಇವಾಗ ನಾನು ಸ್ಟವ್ ಹಚ್ತೀನಿ. ಹಾಗೆ ಇದು ಒಂದಿಷ್ಟು ನಾನು ಬಿರಿಯಾನಿ ಮಸಾಲ ತೊಗೊಂಡೇನಿ, ಹತ್ತು ರೂಪಾಯಿಗೆ ಒಂದು ಇರ್ತದಲ್ಲ ಪ್ಯಾಕೆಟ್, ಅದನ್ನು ತೊಗೊಂಡೇನಿ ನಾನು. ಇವಾಗ ಗ್ಯಾಸ್ ಹಚ್ತೀನಿ ನೋಡಿರಿ ಸ್ಟವ್. ಇವಾಗ ಇದು ಬಿಸಿ ಆಗಲಿ, ಬಿಸಿ ಆದ ನಂತರ ಎಣ್ಣೆ ಹಾಕೋತೀನಿ ಫ್ರೆಂಡ್ಸ. ಬೊಗಣಿ ಕಾಯ್ದದ್ರಿ, ನಾ ಇವಾಗ ಎಣ್ಣೆ ಹಾಕೋತೀನಿ ನೋಡಿರಿ. ನೋಡಿರಿ ನಾನು ಇವಾಗ ಎಣ್ಣೆ ಹಾಕ್ಕೊಂಡೇನಿ. ಎಷ್ಟಂದ್ರೆ ಒಂದು ಐದರಿಂದ ಆರು ಸ್ಪೂನು ಎಣ್ಣೆ ಹಾಕ್ಕೊಂಡೇನಿ ರೀ. ತುಪ್ಪ ಹಾಕೊಂಡ್ರೆ ನಡೀತದ್ರಿ, ನಾನು ಆದರೆ ಎಣ್ಣೆ ಹಾಕೊಳಕತ್ತೀನಿ. ಇದು ಒಂದು ಬಟ್ಲ ಮೊಸರು ಅದ ನೋಡಿರಿ. ಇವಾಗ ಬಿಸಿ ಆದ ನಂತರ ನಾನು ಇವು ಚಕ್ಕೆ ಅವೆಲ್ಲನೂ ಹಾಕೋತೀನಿ ಫ್ರೆಂಡ್ಸ. ಇವಾಗ ಬಿಸಿ ಆಗ್ಯದ, ನಾನು ಇವೆಲ್ಲನೂ ಹಾಕೋತೀನಿ ನೋಡಿರಿ.
ಈರುಳ್ಳಿ ಹಾಕ್ಕೊಂಡು ಫ್ರೈ ಆದ ನಂತರ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಾಕೋತೀನಿ ರೀ.
ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ, ಕೆಂಪು ಕಲರ್ ಆಗಲಿ. ಆದ ನಂತರ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ. ಇವಾಗ ಖಾರ ನಮ್ಗೆ ಎಷ್ಟು ಬೇಕಾಗ್ತದಷ್ಟು ಖಾರ ಹಾಕೊಳ್ಳೋಣ. ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕೋಬೋದು, ಇಲ್ಲ ನಮ್ಗೆ ಕಡಿಮೆ ಅಂದ್ರೆ ಕಡಿಮೆ ಹಾಕೋಬೋದು. ಫ್ರೆಂಡ್ಸ್, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕೊಳಕತ್ತೀನಿ. ನೋಡಿರಿ, ಚೆನ್ನಾಗಿ ಟೊಮೆಟೊ ಫ್ರೈ ಆಗಬೇಕು, ಸಾಫ್ಟ್ ಆಗ್ಬೇಕು ಟೊಮೆಟೊ ಅಂದರೆ ಚಲೋ ಆಗ್ತದೆ ರೀ. ಹಾಗಾಗಿ ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಮತ್ತು ಪುದೀನ ಎರಡು ಹಾಕೊಳಕತ್ತೀನಿ. ಅದಾದ ನಂತರ ಇವಾಗ ಮೊಸರು ಒಂದು ಸ್ವಲ್ಪ ಹಾಕೋತೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಮ. ಯಾವುದೇ ಮಸಾಲೆ ಇರಲಾರ್ದ ನಾವು ಈ ಥರ ಸಿಂಪಲ್ಲಾಗಿ ಬಿರಿಯಾನಿ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ. ಇವಾಗ ಬಿರಿಯಾನಿ ಮಸಾಲ ಒಂದಿಷ್ಟು ಹಾಕೋತೀನಿ. ಧನಿಯಾ ಒಂದು ಸ್ವಲ್ಪ. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದ್ದು ಎಣ್ಣೆ ಬಿಡಬೇಕು ಫ್ರೆಂಡ್ಸ. ಎಣ್ಣೆ ಬಿಟ್ಟ ನಂತರ ನಾನು ಇವಾಗ ಚಿಕನ ಹಾಕೋತೀನಿ. ಇವಾಗ ಒಂದು ಐದು ನಿಮಿಷ ಮುಚ್ಚಿಡೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮರ್ತೋಗಿದ್ದೀನಿ ರೀ, ಇವಾಗ ಹಾಕ್ಕೊಳ್ತೀನಿ ರೀ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಆದ ನಂತರನೇ ನಾವು ಹಾಕೋಣ. ಇವಾಗ ಚೆನ್ನಾಗಿ ಅದನ್ನು ಫ್ರೈ ಆಗಲಿ. ಫಸ್ಟಿಗೆ ಹಾಕಬೇಕಾಗಿತ್ತು, ಅದು ನೆನಪು ಹೋಗ್ಬಿಡ್ತು.
ಬಿಡು ಫ್ರೆಂಡ್ಸ, ಇವಾಗ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟದ ನೋಡ್ರಿ. ಇವಾಗ ನಾನು ನೀರು ಹಾಕೋತೀನಿ. ನೀರು ಹಾಕೊಂಡ್ಬಿಟ್ಟು ಕುದಿಯಾಕಿಡ್ತೀನಿ. ಕುದ್ದ ನಂತರ ನಾನು ಅಕ್ಕಿ ತೊಳೆದು ಹಾಕ್ತೀನಿ ರೀ. ಎರಡು ಗ್ಲಾಸಿಗೆ ನಾನು ಮೂರುವರೆ ಹಾಕೋತೀನಿ ರೀ. ಇವಾಗ ಮುಚ್ಚಿಡಮ್ರಿ, ಚೆನ್ನಾಗಿ ಕುದಿ ಕುದಿ ಬರಲಿ ನೀರು. ನೋಡಿರಿ ಫ್ರೆಂಡ್ಸ, ನಾನು ಮೊದಲೇ ಮಸಾಲೆದಾಗ ನಾನು ಚಿಕನ್ ಹಾಕ್ಕೊಳ್ಬೇಕಾಗಿತ್ತು, ಅದು ಸ್ವಲ್ಪ ಮಿಸ್ ಆಯ್ತು ರೀ. ಹಾಗಾಗಿ ನೋಡೋಣ ರೀ, ಈ ಥರ ಮಾಡಾಕತ್ತೀನಿ, ಹೆಂಗೆ ಆಗ್ತದೆ ಅನ್ನೋದು ತೋರಿಸ್ತೀನಿ ರೀ. ಫ್ರೆಂಡ್ಸ, ಇವಾಗ ನೀರು ಕುದಿಯಾಕತ್ತಾವ ನೋಡ್ರಿ. ಇವಾಗ ಅಕ್ಕಿ ಹಾಕಮ್ರಿ. ಇವಾಗ ನಾನು ಅಕ್ಕಿ ಹಾಕೋದು ತೋರ್ಸಾಕತ್ತೀನಿ ರೀ. ಫ್ರೆಂಡ್ಸ, ಇವಾಗ ನಾನು ಇದನ್ನು ಚಿಕನ್ ಸಾರು ಮಾಡ್ತೀನಿ ರೀ. ಈ ಕಡೆ ಚಿಕನ್ ಬಿರಿಯಾನಿ ಮಾಡಾಕತ್ತೀನಿ ರೀ, ಈ ಕಡೆ ಚಿಕನ್ ಸಾರು ಮಾಡ್ಕೊತೀನಿ ನೋಡಿರಿ. ಫ್ರೆಂಡ್ಸ, ಇವಾಗ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಇವಾಗ ನಾನು ಈರುಳ್ಳಿ ಹಾಕೊಲ್ರಿ, ಬೆಳ್ಳುಳ್ಳಿ ಹಾಕೊಳಕತ್ತೀನಿ ರೀ. ನನ್ನ ಮಕ್ಕಳು ಇಷ್ಟಪಡಲ್ಲ ಜಾಸ್ತಿ, ಹಂಗಾಗಿ ನಾನು ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಈಗ ಮಸಾಲೆ ರುಬ್ಬಿಟ್ಟದ್ದು ಹಾಕೋತೀನಿ ರೀ. ಬೆಳ್ಳುಳ್ಳಿ ಕೆಂಪಗಾದ ನಂತರ ಹಾಕೋತೀನಿ ರೀ. ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ. ಈಗ ಅದಕ್ಕೆ ನಾನು ಕೆಂಪು ಖಾರ, ಹಳದಿ ಮತ್ತು ಉಪ್ಪು ಅದೆಲ್ಲ ಹಾಕ್ಕೊಂಡು ಇವಾಗ ಕುದಿಯಾಕೆ ಇಡ್ತೀನಿ ರೀ. ಹಂಗಿಟ್ರೆ ಇದಾಗ್ತದೆ. ಏನು ಮಾಡಕತ್ತಿ? ಹಾಕತ್ತೀನಿ. ಇದೇ ಥರ ನಾನು ಹಾಕಬೇಕಾಗಿತ್ತು ಚಿಕನ್ ಬಿರಿಯಾನಿಗೆ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ನೋಡಿರಿ, ಚೆನ್ನಾಗಿ ಕುದಿಲಿ. ಕುದ್ದ ನಂತರ ನೀರು ಹಾಕೋತೀನಿ ರೀ ನಾನು. ನೋಡಿ ಫ್ರೆಂಡ್ಸ, ಒಂದು ಕಲ್ಲು ಇಟ್ಟೀನಿ ರೀ ಇದ್ರ ಮೇಲೆ, ಒಳ್ಳೆ ಸಣ್ಣದೊಂದು
ನೋಡ್ರಿ, ಚಿಕನ್ ರೆಡಿ ಆಯ್ತು.
ಚಿಕನ್ ಸಾಂಬಾರು.
ಅಲ್ಲಿ ನಾ ಬಿರಿಯಾನಿ ಫೈವ್ ಮಿನಿಟ್ಸ್ ಆದ್ಮ್ಯಾಗ ಆತದ ನೋಡ್ರಿ.
ಏನು ಕುದಿಯದ ನೋಡ್ರಿ, ಸೆಕೆ ತುಂಬ ನೀರು ಬಿಟ್ಬಿಟ್ಟದ ಅಷ್ಟು ಅಡುಗೆ ಮಾಡೋದ್ರಲ್ಲಿ.
ಅದ್ರಾಗ ಬಿಸಿಲು ಭಾಳ ಅದ್ರಿ.
ಹಾಂ, ತುಂಬಾ ಬಿಸಿಲು ರೀ, ಹಂಗಾಗಿ ಸೆಕೆ ಅಂದ್ರೆ ಸೆಕೆ. ಇವತ್ತು ಮಧ್ಯಾಹ್ನ ಅಡುಗೆ ಮನ್ಯಾಗ ಕೂಡ್ತಿದ್ದಿಲ್ಲ, ಚಿಕನ್ ಮಾಡೋದ್ರಿಂದ ನಾನು ಅಡುಗೆ ಮನ್ಯಾಗ ಕೂಡ್ತೀನಿ ನೋಡ್ರಿ ಇವತ್ತು.
ನೋಡ್ರಿ, ಸಿಂಚನ್ ನೋಡಕತ್ತಾರ.
ನೋಡಿ ಫ್ರೆಂಡ್ಸ, ಚಿಕನ್ ಬಿರಿಯಾನಿ ರೆಡಿ ಆಯಿತು. ಚಿಕ್ಕದಾಗಿ ಬಿಟ್ಟದ ಪಾತ್ರೆ, ಹಂಗಾಗಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗ್ಯದ, ಫುಲ್ ಮಸ್ತಾಗ್ಯದ ನೋಡಿರಿ. ಬಿಸಿ ಒಂದಿದು ತಗೋ, ಪ್ಲೇಟ್ ತಗೋ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗ್ಯದ ನೋಡ್ರಿ ಬಿರಿಯಾನಿ, ಬರೀ ಸೂಪರ್ ಆಗ್ಯದ ರೀ. ನೋಡಿರಿ, ಗಾರ್ನಿಷ್ ಮಾಡಕತ್ತೀನಿ ರೀ. ಆಫ್ ಮಾಡಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಇಷ್ಟ ಆಗಿದ್ದರೆ ನಿಮ್ಗೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೆಂಗಾಗ್ಯದಪ್ಪ ಬಿರಿಯಾನಿ? ಚಲೋ ಆಗ್ಯದ? ನೀರು ಬಿಟ್ಟದ. ಬಿರಿಯಾನಿ ಮಾಡೋಷ್ಟಿಗೆ ಸಾಕಾಯ್ತು ರೀ. ಇವಾಗ ಹಾಕ್ಕೊಟ್ಟೀನಿ ರೀ, ತಿನ್ನಾಕತ್ತಾನ ರೀ ಅವನು. ಮಸ್ತ್ ಆಗ್ಯದ, ಚಲೋ ಆಗ್ಯದ ಅನ್ನಕತ್ತಾನ ರೀ. ನಾನು ಆಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ರೀ ನಿಮ್ಗೆ. ನೋಡಿರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕತ್ತೀವಿ ರೀ.
ಹಾಯ್. ಕೈಯಾಗ ಗ್ಲಾಸ್ ಹಿಡ್ಕೊಂಡಿನಿ, ಹೆಂಗ್ ಮಾಡ್ಲಿ?
ಭಾರಿ ಮಸ್ತ್ ಆಗದ್ರಿ ಫ್ರೆಂಡ್ಸ. ನಾನು ಇದು ಫಸ್ಟ್ ಟೈಮ್ ರೀ ಮಾಡಿರೋದು. ಜಾಸ್ತಿ ಚಿಕನ್ ಕರಿ, ಚಿಕನ್ ಸಾಂಬಾರು ಅದೇ ಮಾಡ್ತಿದ್ದೀನಿ ರೀ. ಇವಾಗ ಮಾಡಿ ನೋಡ್ರಿ ಚಿಕನ್ ಬಿರಿಯಾನಿ. ಊಟ ಮಾಡಿ ಮತ್ತು ನೋಡೋಣ. ಆದರೆ ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ಕೊಂಡೀವ್ರಿ. ಈಗ ಅರ್ಧ ಖಾಲಿ ಆಯ್ತು ನೋಡ್ರಿ. ಈಗ ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ್ರಿ, ಎಲ್ಲೋ ಫಂಕ್ಷನ್ ಅದ ಅಂತ್ರಿ, ನಾಮಕರಣ ಫಂಕ್ಷನ್, ಅಲ್ಲಿ ಹೋಗ್ಯಾರ್ರಿ ಅವರು.
ಅವ್ರ ಬಂದ್ಗಳೇ ತಿಂತಾರ್ರಿ.
ಅವ್ರು ಬಂದ ನಂತರ ಮತ್ತು ಸಾಯಂಕಾಲ ಇದಷ್ಟು ಆಗ್ತದೆ ನೋಡ್ರಿ. ಇವಾಗ ಆಯಿತು. ಇವಾಗ ನಾನು ಈವ್ನಿಂಗ್ ಟೈಮ್ ಏನೂ ಅಡುಗೆ ಮಾಡೋಕ್ಕಾಗಲ್ಲ ರೀ. ಚಿಕನ್ ಸಾಂಬಾರು ಮತ್ತು ಬಿರಿಯಾನಿ ಅದ ರೀ, ರೊಟ್ಟಿ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ನೋಡಿರಿ, ನಮ್ಮದು ಈವ್ನಿಂಗ್ ಟೈಮ್ ಅಡುಗೆ ಎಲ್ಲ ಮುಗೀತು ರೀ. ತುಂಬಾ ಸೆಕೆ, ಅದ್ರಾಗ ಕುಂತು ಕಷ್ಟಪಟ್ಟು ನಾನು ಇವಾಗ ವಿಡಿಯೋ ಮಾಡೀನಿ ರೀ, ನಿಮಗೋಸ್ಕರ ನಾನು ಶೇರ್ ಮಾಡೀನಿ ರೀ ಫ್ರೆಂಡ್ಸ. ಹಂಗಾಗಿ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇದ್ದರೆ ನಾ ಮುಂದುವರಿಯಬೇಕಾಗ್ತದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟಿಂದನೇ ನಮ್ಗೆ ವ್ಯೂವರ್ಸ್ ಆದರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ನನ್ನ ಚಾನಲ್ ನೋಡಿಬಿಟ್ಟು ನನ್ಗೆ ಸಪೋರ್ಟ್ ಮಾಡಿ.
ಹಾಯ್.